Hello foodies, welcome to guys kitchen. ಇವತ್ತು ಸೂಪರಾಗಿರ್ತಕ್ಕಂಥ ರವೆ ಲಡ್ಡುನ ಬರೀ 10 ನಿಮಿಷದಲ್ಲಿ ಮಾಡ್ಕೊಳ್ಳೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕಾಗಿ ನೋಡಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಎಲ್ಲನೂ ಒಂದೇ ಬೌಲು ಅಥವಾ ಒಂದೇ ಕಪ್ನ ಮೆಜರ್ಮೆಂಟಲ್ಲಿ ತೊಗೊಳ್ಳಿ. ನಾನಿಲ್ಲಿ ಅದೇ ಕಪ್ ಮೆಜರ್ಮೆಂಟಿಗಾಗಿ ಒಂದು ಕಾಲು ಕಪ್ಪಷ್ಟು ತುಪ್ಪನ ಬಳಸ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಾದಮೇಲೆ ಇದು ಸ್ವಲ್ಪ ಮೆಲ್ಟ್ ಆಗಲಿ. ಇದು ಮೆಲ್ಟ್ ಆಗಿದ್ದಾದ ನಂತರ ನಾವು ಇದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಹದವಾಗಿ ಹುರ್ಕೊಂಬಿಡೋಣ. ಡ್ರೈ ಫ್ರೂಟ್ಸು ನಮ್ಮ ಚಾಯ್ಸು, ನಾವು ಯಾವುದಾದ್ರೂ ಹಾಕ್ಕೊಬೋದು. ಯೂಶ್ವಲಿ ರವೆ ಲಡ್ಡುಗೆ ನಮ್ಮ ಮನೇಲಿ ಹಾಕೋದು ಒಣದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಳ್ತೀವಿ. ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಗೋಡಂಬಿನ. ಅದನ್ನು ಈಗ ದ್ರಾಕ್ಷಿ ಜೊತೆಗೆ ಒಟ್ಟಿಗೆ ಹಾಕ್ಕೊಂಡು ಇದು ಹೊಂಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಲೈಟಾಗಿ ಕಲರು ಚೇಂಜ್ ಆದರೆ ಸಾಕಾಗತ್ತೆ. ನೋಡಿ, ಆಲ್ರೆಡಿ ದ್ರಾಕ್ಷಿ ಎಲ್ಲನೂ ಬಲೂನ್ ಥರ ಊದ್ಕೊಂಡ್ಬಿಟ್ಟಿದೆ. ಈಗ ಗೋಡಂಬಿನೂ ಸಹ ಬಣ್ಣ ಬದಲಾಗಿದೆ. ಹೀಗೆ ಇದನ್ನು ತೆಕ್ಕೊಂಬಿಡೋಣ ಒಂದು ಪ್ಲೇಟಲ್ಲಿ. ನೋಡಿ, ಈಗೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಇದೇ ತುಪ್ಪದಲ್ಲಿ ನಾವು ರವೆಯನ್ನು ಸಹ ಹುರ್ಕೋಬೇಕಾಗತ್ತೆ. ಈಗ ಒಂದೇ ಕಪ್ ಮೆಜರ್ಮೆಂಟ್ ಆಲ್ರೆಡಿ ಹೇಳಿದ್ದಲ್ಲ, ಅದೇ ಕಪ್ಪಲ್ಲಿ ಇಲ್ಲಿ ನಾನು ಒಂದು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಕೆಜಿ ಅಂತ ಅಂದ್ಕೊಳ್ಳಿ ಅಷ್ಟು. ಈಗ ಇದನ್ನು ಚೆನ್ನಾಗಿ ಸಣ್ಣ ಉರಿನಲ್ಲೇ ಹುರ್ಕೋಬೇಕಾಗತ್ತೆ, ಇದು ಚೆನ್ನಾಗಿ ನೆನಪಿರಲಿ. ಫಸ್ಟು ಪ್ಯಾನಲ್ಲಿರ್ತಕ್ಕಂಥ ತುಪ್ಪ ರವೆ ಜೊತೆ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ರವೆನ ಮಿಕ್ಸ್ ಮಾಡ್ಕೊಂಬಿಡೋಣ. ಅದಾದ ನಂತರ ಇದನ್ನು ಸಣ್ಣ ಉರಿ ಇಟ್ಕೊಂಡು ಹದವಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದೊಳ್ಳೆ ಪರಿಮಳ ಬರುತ್ತೆ, ಅಲ್ಲಿ ತನಕ ಇದನ್ನು ಫ್ರೈ ಮಾಡಬೇಕಾಗತ್ತೆ. ರವೆ ಫ್ರೈ ಆದಂಗೂ ಅದು ಲೈಟ್ ಆಗುತ್ತೆ. ನಾವು ಹುರಿಯುವಾಗ ಸ್ವಲ್ಪ ಹೆವಿನೆಸ್ ಇರುತ್ತಲ್ಲ, ಅದು ಸ್ವಲ್ಪ ಲೈಟಾಗಿ ಹೂ ಥರ ಅಳ್ಕೊಳ್ಳುತ್ತೆ, ಹಾಗೆಯೇ ಲೈಟಾಗಿ ಫೀಲ್ ಆಗುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹುರಿದಾದ್ಮೇಲೆ ಇದಕ್ಕೆ ನಾನು ಒಣ ಕೊಬ್ಬರಿಯನ್ನು ಸಹ ಇನ್ನೇನು ರವೆ ಇಳಿಸ್ತೀವಿ ಅನ್ನುವಾಗ ಒಂದೆರಡು ನಿಮಿಷ ಮುಂಚೆ ಇದಕ್ಕೆ ಒಣ ಕೊಬ್ಬರಿನ ತುರಿದ್ಬಿಟ್ಟು ಸೇರಿಸ್ಕೋಬೇಕಾಗತ್ತೆ. ನೀವು ಹಸಿಕಾಯಿನೂ ಹಾಕ್ಕೊಬೋದು, ಬಟ್ ಹಸಿಕಾಯಿ ಹಾಕೋದ್ರಿಂದ ಲಡ್ಡು ಬೇಗ ಹಾಳಾಗತ್ತೆ. ಒಣ ಕೊಬ್ಬರಿ ಹಾಕಿರೋದ್ರಿಂದ ನಾವು ಒಂದು ವಾರ ತನಕ ಇಟ್ಕೊಂಡು ಇದನ್ನು ಆರಾಮಾಗಿ ತಿಂದ್ಬಿಡ್ಬೋದು. ನೋಡಿ, ನಾನೀಗ ಒಣ ಕೊಬ್ಬರಿನೇ ಸೇರಿಸ್ಕೊತಾ ಇದ್ದೀನಿ. ಕಾಯಿ ನೀವು ಎಷ್ಟು ಬೇಕಾದರೂ ಸೇರಿಸ್ಕೊಬೋದು. ಕಾಯಿ ಹಾಕಿದ ಈ ಕೊಬ್ಬರಿ ಹಾಕಿದ್ದಾದಮೇಲೆ 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆ ಪ್ಯಾನಲ್ಲಿರ್ತಕ್ಕಂಥ ಬಿಸಿನಲ್ಲೇ ಅದು ಫ್ರೈ ಆಗಿಬಿಡತ್ತೆ. ಹಾಗಾಗಿ 2 ನಿಮಿಷ ಹುರಿದ್ಬಿಟ್ಟು ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಅಷ್ಟರಲ್ಲಿ ರವೆನೂ ಸ್ವಲ್ಪ ತಣ್ಣಗಾಗಲಿ. ನಾವು ಇದಕ್ಕೆ ಒಂದು ಪಾಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ನೋಡಿ, ನಾನು ಯಾವ ಬೌಲಲ್ಲಿ ರವೆ ತೊಗೊಂಡಿದ್ದೆ ಅದರಲ್ಲಿನೇ ಮುಕ್ಕಾಲು ಕಪ್ಪಷ್ಟು ಇಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸ್ವೀಟ್ ತುಂಬ ಜಾಸ್ತಿ ತಿಂತೀರ ಅನ್ನೋದಾದರೆ ಒಂದು ಕಪ್ನ ಸೇರಿಸ್ಕೊಬೋದು. ಹಾಗೆ ಒಂದು 100 ml ಅಷ್ಟು ನೀರನ್ನು ಸಹ ಸೇರಿಸ್ಕೊಂಡು ಸಕ್ಕರೆ ಚೆನ್ನಾಗಿ ಮೆಲ್ಟ್ ಆಗಬೇಕು. ಆ ರೀತಿ ಇದನ್ನು ಕರಗಿಸ್ಕೋಬೇಕಾಗತ್ತೆ. ಫಸ್ಟು ಕರಗಿಸಿದ್ದಾದಮೇಲೆ ಇದು ಒಂದೆಳೆ ಪಾಕನ ತೆಕ್ಕೋಬೇಕಾಗತ್ತೆ. ನೋಡಿ, ಫಸ್ಟು ಸಕ್ಕರೆ ಎಲ್ಲ ನೀಟಾಗಿ ಮೆಲ್ಟ್ ಆಗಲಿ. ಹಾಗೆ ರೆಸಿಪೀಸ್ ಎಲ್ಲ ಹೇಗಾಗ್ತಾಯಿದೆ, ನಿಮಗೆ ಟ್ರೈ ಮಾಡಿದ್ದೀರಾ, ಟ್ರೈ ಮಾಡಿ ಆದಮೇಲೆ ನಿಮಗೆ ಹೇಗೆ ಬರ್ತಾಯಿದೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ನೋಡೋದಕ್ಕೆ ನಾನು ಸಹ ವೆಯ್ಟ್ ಮಾಡ್ತಾಯಿರ್ತೀನಿ. ನೋಡಿ, ಈಗ ಫ್ಲೇವರ್ಗೋಸ್ಕರ ನಾನಿಲ್ಲಿ ಏಲಕ್ಕಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕಿದ್ದಾದಮೇಲೆ ಈಗ ನೋಡಿ, ಇದನ್ನು ಚೆಕ್ ಮಾಡ್ಕೊಳ್ಳೋಣ. ಒಂದೇಳೆ ಪಾಕ ಬಂದರೆ ಸಾಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ಈಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಆ ರವೆನ ಇದಕ್ಕೆ ಸೇರಿಸ್ಕೊಂಬಿಡೋಣ.
ರವೆ ಸೇರಿಸಿದ್ದಾದಮೇಲೆ ಒಂದು 20 ನಿಮಿಷ ಬಿಟ್ಟರೆ ಆಯಿತು. ಅಂದರೆ ನಮ್ಮ ಕೈ ತಾಗೋಷ್ಟು ಬಿಸಿ ಇರಬೇಕು. ರವೆ ಹಾಕಿದ್ದಾದ ನಂತರ ಸ್ಟವ್ನ ಆಫ್ ಮಾಡಿ ರವೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದರಲ್ಲಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಏನಿದೆ ನೋಡಿ, ಅದನ್ನು ಸಹ ಹಾಕ್ಬಿಟ್ಟು ಇದನ್ನೊಮ್ಮೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 20 ನಿಮಿಷ ಬಿಟ್ಟರೆ ಅದು ಕೂಲಾಗುತ್ತೆ. ಕೂಲಾಗಿದ್ದಾದಮೇಲೆ ನಾವು ಇದನ್ನು ಡೈರೆಕ್ಟಾಗಿ ರವೆನ ಅಂದರೆ ಲಡ್ಡುನ ಕಟ್ಕೊಂಡ್ಬಿಡೋದು. ಮಾಡೋದು ತುಂಬ ಸುಲಭ, ಟೇಸ್ಟು ಸಹ ಅಷ್ಟೇ ರುಚಿಯಾಗತ್ತೆ. ನೋಡಿ, ಆಲ್ರೆಡಿ ತಣ್ಣಗಾಗಿದೆ. ಇಷ್ಟು ತಣ್ಣಗಾದರೆ ಆಯಿತು. ಇದನ್ನೊಮ್ಮೆ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಹಾಗೆ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ನಾವು ಎಷ್ಟು ಸಣ್ಣ ಅಥವಾ ದಪ್ಪ ಎಷ್ಟು ಬೇಕು ನೋಡಿ ಲಡ್ಡು ನಿಮಗೆ, ಆ ಸೈಜಲ್ಲಿ ಇದನ್ನು ಕಟ್ಕೊಂಡ್ಬಿಟ್ರೆ ಸೂಪರಾಗಿರ್ತಕ್ಕಂಥ ರವೆ ಲಡ್ಡು ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡಿ. Thank you.